ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಜನವರಿ ಹತ್ತೊಂಬತ್ತರಂದು ಪ್ರತಿಷ್ಠಿತ ಸಹಕಾರಿ ಬ್ಯಾಂಕುಗಳಲ್ಲೊಂದಾದ ತಾಳಿಕೋಟೆ ಸಹಕಾರಿ ಬ್ಯಾಂಕ್ನ ನಿಯಮಿತ ಚುನಾವಣೆಯಲ್ಲಿ ಬ್ಯಾಂಕಿನ ಹಿಂದಿನ ನಿರ್ದೇಶಕರುಗಳಾಗಿದ್ದ ಕೆಸಿ ಸಜ್ಜನ್ ಮತ್ತು ದತ್ತಾತ್ರೇಯ ಹೆಬಸೂರ ಬಂಟ ನೇತೃತ್ವದ old is gold ಗುಂಪಿಗೆ ಬಹುಮತ ಲಭಿಸಿದೆ. ಕೆಸಿ ಸಜ್ಜನ್ ಮತ್ತು ದತ್ತಾತ್ರೇಯ ಹೆಬಸೂರ ಬಂಟ ಅವರುಗಳ ನೇತೃತ್ವದ old is gold ಗುಂಪು ಈ ಬಾರಿ ಹದಿಮೂರು ಸ್ಥಾನದಲ್ಲಿ ಹದಿಮೂರು ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಹನ್ನೆರಡು ಸ್ಪರ್ಧಿಗಳು ಈ ಬಾರಿ ನಿರ್ದೇಶಕ ಸ್ಥಾನಕ್ಕೆ ಚುನಾಯಿತರಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದಲ್ಲಿ ಹದಿನಾಲ್ಕು ಜನರ ಪೈಕಿ ಕೆಸಿ ಸಜ್ಜನ್ ಅವರು ಎರಡು ಸಾವಿರದ ಆರು ಅತಿ ಹೆಚ್ಚು ಮತಗಳನ್ನು ಪಡೆದಿದ್ದಾರೆ. ಹಿಂದುಳಿದ ವರ್ಗದಿಂದ ಸ್ಪರ್ಧಿಸಿದ್ದ ಶ್ರೀ ಅಮರ್ ಸಿಂಗ್ ವಿಠಲ್ ಸಿಂಗ್ ಹಜೇರಿ ಬರೋಬ್ಬರಿ ಸಾವಿರದ ಐನೂರ ಹದಿನೆಂಟು ಮತಗಳನ್ನು ಪಡೆದಿದ್ದಾರೆ. ಹಿಂದುಳಿದ ವರ್ಗದಿಂದ ಸುರೇಶ್ ಚಂದ್ರಶೇಖರ್ ಪಾಟೀಲ್ ಸಾವಿರದ ಮುನ್ನೂರ ಅರವತ್ತೇಳು ಮತಗಳನ್ನು ಪಡೆದು ವಿಜಯಶಾಲಿಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ರಾಮಪ್ಪ ಭೀಮಪ್ಪ ಕಟ್ಟಿಮನಿ ಹಾಗೂ ಸಂಜೀವಪ್ಪ ಬರದಿನಾಳ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ಗಿರಿಜಾಬಾಯಿ ಕೊಡಗಾನೂರ ಹಾಗೂ ಶೈಲಾ ಬಡದಾಳಿ ಗೆಲುವಿನ ರುಚಿಯನ್ನ ಕಂಡಿದ್ದಾರೆ. ಈ ಬಾರಿ ಒಂದು ನೂತನ ಅಭ್ಯರ್ಥಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ. ತಾಳಿಕೋಟೆ ಸಹಕಾರಿ ಬ್ಯಾಂಕ್ ನಿಯಮಿತ ಮತದಾರರು ಒಂದು ಹೊಸ ಮುಖಗಳಿಗೆ ಈ ಬಾರಿ ಸಾಮಾನ್ಯ ಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಶ್ರೀ ಪ್ರಹ್ಲಾದ್ ಸಿಂಗ್ ವಿಠಲ್ ಸಿಂಗ್ ಹಜೇರಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ತಿಳಿಸಿದ್ದಾರೆ. ವರದಿ ರಮೇಶ್ ದಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.